ರಾಮ ಮಂದಿರದ ಬಗ್ಗೆ. ಅಯೋಧ್ಯೆ ಯಾವ ನದಿಯ ದಡದ ಮೇಲಿದೆ?
ಸರಯು ನದಿ.
ಅಯೋಧ್ಯೆ ರಾಮ ಮಂದಿರ ಯಾವ ಶೈಲಿಯಲ್ಲಿದೆ?
ಭಾರತೀಯ ನಗರ ಶೈಲಿ.
ರಾಮ ಮಂದಿರ ನಿರ್ಮಾಣಕ್ಕೆ ಶಂಕುಸ್ಥಾಪನೆ ಮಾಡಿದವರು?
ನರೇಂದ್ರ ಮೋದಿ.
ರಾಮ ಮಂದಿರದಲ್ಲಿರುವ ಕಂಬಗಳು ಮತ್ತು ಬಾಗಿಲುಗಳ ಸಂಖ್ಯೆ?
ಮೂರ್ನೂರ ತೊಂಬತ್ತೆರಡು ಕಂಬಗಳು, ನಲವತ್ನಾಲ್ಕು ಬಾಗಿಲುಗಳು.
ರಾಮ ಮಂದಿರ ನಿರ್ಮಾಣ ನಿರ್ಮಾಣದ ಕಂಪನಿ?
ಲಾರ್ಸೆನ್ ಮತ್ತು ಟೂಬ್ರೋ.
ರಾಮ ಮಂದಿರ ಎತ್ತರ ಎಷ್ಟು?
ನೂರ ಅರವತ್ತೆರಡು ಅಡಿ.
ರಾಮ ಮಂದಿರದ ವಾಸ್ತುಶಿಲ್ಪಿ ಯಾರು?
ಚಂದ್ರಬೀರ್ ಖಾನ್ ಸೋಂಪುರ್.
ರಾಮ ಮಂದಿರದಲ್ಲಿರುವ ಮಂಟಪಗಳ ಸಂಖ್ಯೆ?
ಐದು ಮಂಟಪಗಳು.
ದೇವಾಲಯದ ಪ್ರದೇಶದ ಬಗ್ಗೆ?
Two point seventy seven ಎಕರೆ.
ಎಕರೆ. ಅಯೋಧ್ಯೆ ರಾಮ ಮಂದಿರ ಪ್ರತಿಮೆಯನ್ನು ನಿರ್ಮಿಸಿದವರು?
Aruna Yogiraj.
Very good.
ಈ ಸುದ್ದಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.